ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವಾಗ ಸಿಂಪಲ್ ಚನ್ನ ಮಸಾಲ ಇದು ನೋಡ್ರಿ. ಕುಕ್ಕರ್ನ ಕುಗ್ಸ್ಕೊಂಡು ಇಟ್ಕೊಂಡಿನಿ, ರಾತ್ರಿ ನೆನೆಸಿಟ್ಟಿದ್ದೀನಿ ರೀ. ಹಾಂ, ಈಗ ಸಿಂಪಲ್ ರುಬ್ಬೋದು, ಮಿಕ್ಸಿ ಮಾಡ್ಕೊಳೋದು ಏನಿಲ್ಲ ನೋಡ್ರಿ. ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಎರಡು ಟೊಮೊಟೊ, ಕೇಸರಿ ಮೆಂತಿ, ಬೆಣ್ಣೆ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಉಪ್ಪು, ಗರಂ ಮಸಾಲ, ಸಾರಿ ಕಣ್ರಿ, ಚನ್ನೆ ಮಸಾಲ, ಖಾರ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಮೆಣಸು ಪೌಡ್ರು, ಅರಿಶಿನ. ಇವಾಗ ನೋಡಿ ಬೆಣ್ಣೆ ಹಾಕ್ತೀನಿ. ಇದು ಕರಗಬೇಕ್ರಿ. ಎಣ್ಣೆನೂ ಹಾಕ್ತೀನಿ ರೀ ಸ್ವಲ್ಪ. ಬೆಣ್ಣೆ ಜೊತೆ ಸ್ವಲ್ಪ ಬೆಣ್ಣೆಯಲ್ಲಿ ತುಪ್ಪ ಹಾಕ್ಬೋದು, ತುಪ್ಪ ಇಲ್ಲ ಅಂದ್ರೆ ಎಣ್ಣೆಗೆ ಮಾಡ್ಕೊಬೋದ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕ್ರಿ, ಅದೊಂದು ತೋರಿಸಿಲ್ಲ. ಲಾಸ್ಟಿಗೆ ಹಾಕ್ತೀನಿ ರೀ, ಫಸ್ಟಿಗೆ ಹಾಕ್ಬೇಕು. ಇದು ಫ್ರೈ ಆಗ್ಬೇಕ್ರಿ, ಸ್ವಲ್ಪ ಕಲರ್ ಬರ್ಬೇಕು, ನೀರುಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಇದು ಜೋಳದ ರೊಟ್ಟಿಗೂ ಚೆನ್ನಾಗಿರುತ್ತೆ ರೀ. ಜೋಳದ ರೊಟ್ಟಿ, ಚಪಾತಿ, ಪೂರಿ. ಕಲರ್ ಚೇಂಜ್ ಆಗ್ತಿದೆ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಟೊಮೊಟೊ ಮೆತ್ತಗಾಗ್ಬೇಕ್ರಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ದಪ್ಪ ಉಪ್ಪು. ಚೆನ್ನಾಗಿ ಬೇಯಬೇಕ್ರಿ ಇದು. ಉಪ್ಪು ಕಡಿಮೆ ಬಿದ್ರೂ ಹಾಕ್ತೀನಿ ರೀ, ಟೇಸ್ಟ್ ನೋಡಿ. ಇದು ಹುಳಿ ಟೊಮೆಟೊ ರೀ. ಸಿಹಿ ಟೊಮೆಟೊ ಬೇಕಂದ್ರೆ ಅದು ನಾವು ಸಿಹಿ ಟೊಮೆಟೊಗೆ ಬೆಂಗಳೂರು ಟೊಮೆಟೊ ಅಂತೀವಿ ರೀ. ಚನ್ನ ಮಸಾಲ, ಖಾರ ಪುಡಿ, ಗರ ಜೀರಿಗೆ ಪುಡಿ, ಧನಿಯಾ ಪೌಡ್ರು, ಅರಿಶಿನ, ಮೆಣಸು ಪೌಡ್ರು ಸ್ವಲ್ಪ ರೀ.
ಸಿಂಪಲ್ ರೀ ಇದು, ರುಬ್ಬಂಗಿಲ್ಲ ಏನಿಲ್ಲ, ಹಂಗೆ ಮಾಡ್ತಾ ಇದ್ದೀನಿ. ಇದು ನೀರು ಕುಕ್ಕರ್ನಾಗ ಕುಗ್ಸಿದ್ದೀನಿ ರೀ, ಅದೇ ಹಾಕ್ಬಿಡ್ತೀನಿ ರೀ. ಬೇಕಂದ್ರೆ ಕಡಲೆ ಹಿಟ್ಟು ಹಾಕೊಬೋದು ರೀ. ಇದು ಚೆನ್ನಾಗಿ ಕುದಿಬೇಕ್ರಿ. ಒಂದು ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತೀನಿ ರೀ. ನೋಡಿ, ಕಡಲೆ ಹಿಟ್ಟು ಹಾಕ್ತೀನಿ. ನೀವು ಬೇಕಂದ್ರೆ ಹಾಕೊಳ್ರಿ, ಇಲ್ಲದ್ರೆ ಬಿಡ್ರಿ. ಗಟ್ಟಿ ಬರ್ಬೇಕಂದ್ರೆ ಹಾಕ್ತೀನಿ ರೀ ಥಿಕ್ನೆಸ್ಸು. ಚನ್ನ ಮಸಾಲ ಸಿಂಪಲ್ ರೀ. ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟ, ರಾತ್ರಿಗೆ. ನೋಡ್ರಿ, ಚೆನ್ನೈ ಮಸಾಲ ಸಿಂಪಲ್ ಜೋಳದ ರೊಟ್ಟಿಗೆ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು, ಕೇಸರಿ ಮೇಥಿ, ಚಪಾತಿ ಪೂರಿಗೆ, ಜೋಳದ ರೊಟ್ಟಿಗೆ ಅಂತಾರಲ್ರಿ, ನಾನ್ ರೊಟ್ಟಿ ಎಲ್ಲದಕ್ಕೂ ಬರುತ್ತೆ. ನೋಡ್ರಿ, ರೆಡಿಯಾಗಿದೆ. ಸಿಂಪಲ್ ಚನ್ನ ಮಸಾಲ ರೆಡಿಯಾಗಿದೆ. ಜೋಳದ ರೊಟ್ಟಿ, ಚಪಾತಿ, ರೊಟ್ಟಿ, ರೋಟಿಗೆ, ನಾನ್ ರೊಟ್ಟಿಗೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಧ್ಯ Karnataka Daneshwari Kitchen channel please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.